ಗೌರಿಬಿದನೂರು ತಾಲೂಕು ಆಡಳಿತ, ತಾಲೂಕಾ ಪಂಚಾಯತ್, ನಗರಸಭೆ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ನಗರದ ಎಚ್ಎನ್ ಕಲಾ ಭವನದಲ್ಲಿ ಆಯೋಜಿಸಲಾಗಿದ್ದ ಸಂವಿಧಾನ ಸಮರ್ಪಣೆ ದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಜನಪ್ರಿಯ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಗೌಡರು, ಭಾರತದ ಸಂವಿಧಾನವು ಜಗತ್ತಿನಲ್ಲಿಯೇ ಅತ್ಯಂತ ಬಲಿಷ್ಠವಾದ ಮಹಾನ್ ಗ್ರಂಥವಾಗಿದೆ. ಪ್ರಸಿದ್ಧಿ ಹೊಂದಿದ್ದು, ಈ ಸಂವಿಧಾನವು ಸ್ವತಂತ್ರ ನಂತರ ಅಧಿಕೃತವಾಗಿ ದೇಶಕ್ಕೆ ಸಮರ್ಪಿಸಿದ ಸುದಿನವಾಗಿದೆ. ಈ ಸಂವಿಧಾನವನ್ನ ರಚಿಸಿದ ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವ ಜನಾಂಗದ ಜನತೆಯನ್ನ ಸಮಾನತೆಯಿಂದ, ಸಹೋದರತ್ವದಿಂದ ಸ್ವತಂತ್ರವಾಗಿ ಜೀವಿಸಲು, ಎಲ್ಲ ಪ್ರಜೆಗಳಿಗೂ ಸಮಾನವಾದ ಅಧಿಕಾರ ದೊರೆಯುವಂತೆ ಮಾಡುವ ಸಲುವಾಗಿ ಶ್ರಮಿಸಿ ಸಂವಿಧಾನವನ್ನ ರಚಿಸಿದ್ದಾರೆ. ನಾವೆಲ್ಲರೂ ಸಂವಿಧಾನದ ಆಶಯಗಳನ್ನು ಅಳವಡಿಸಿಕೊಂಡು ಗೌರವಿಸಬೇಕೆಂದು ತಿಳಿಸಲಾಯಿತು. ತಾಲೂಕು ಆಡಳಿತದ ಅಧಿಕಾರಿ ವರ್ಗದವರು, ದಲಿತ ಸಂಘಟನೆಯ ಮುಖಂಡರುಗಳು, ಕೆಎಚ್ಪಿ ಬಣದ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರುಗಳು, ಶಿಕ್ಷಕ ವರ್ಗದವರು, ವಿದ್ಯಾರ್ಥಿಗಳು, ಸಂವಿಧಾನ ಪ್ರೇಮಿಗಳು ಉಪಸ್ಥಿತರಿದ್ದರು. News bureau, Gauribidanur.